Honnavara ತಾಲೂಕಿನ ಪುರಾಣ ಪ್ರಸಿದ್ಧ ಶ್ರೀ ಕ್ಷೇತ್ರ ಇಡಗುಂಜಿ ಮಹಾಗಣಪತಿ ಸನ್ನಿಧಿಯಲ್ಲಿ ಶನಿವಾರ ಸಾವಿರಾರು ಸಂಖ್ಯೆಯ ಭಕ್ತ ಸಾಗರದ ನಡುವೆ ವಿಜೃಂಭಣೆಯಿಂದ ಗಣೇಶ ಚತುರ್ಥಿಯನ್ನು ಆಚರಿಸಲಾಯಿತು. ಚೌತಿಯಂದು ಪ್ರತಿ ವರ್ಷ ರಾಜ್ಯದ ಮೂಲೆ ಮೂಲೆಯಿಂದ 50,000ಕ್ಕೂ ಹೆಚ್ಚಿನ ಭಕ್ತರು ಶ್ರೀ ಕ್ಷೇತ್ರ ಇಡಗುಂಜಿಗೆ ಭೇಟಿ ನೀಡಿ ದರ್ಶನ ಪಡೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಪ್ರಭಾತ ಕಾಲದಿಂದಲೇ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಗಿತ್ತು. ಈ ಹಿನ್ನೆಲೆ ಬೆಳಗಿನ ಜಾವ 4 ಗಂಟೆಗೆ ದೇವರ ದರ್ಶನಕ್ಕೆ ಭಕ್ತಾದಿಗಳು ಆಗಮಿಸಿದ್ರು. ಶ್ರೀ ಕ್ಷೇತ್ರದಲ್ಲಿ ಗಣಹೋಮ, ಮಂಗಳಾರತಿ, ಸತ್ಯಗಣಪತಿ ವ್ರತ, ಅಭಿಷೇಕ ಹಾಗೂ ಪಂಚಕಜ್ಜಾಯ ಸೇವೆಗಳು ಒಳಗೊಂಡಂತೆ ಕ್ಷೇತ್ರದಲ್ಲಿ ಗಣೇಶ ಚತುರ್ಥಿಯ ಸಂದರ್ಭದಲ್ಲಿ ಪರಂಪರಾಗತವಾಗಿ ನಡೆದು ಬಂದ ಎಲ್ಲ ಸಂಪ್ರದಾಯಗಳು ನಡೆದವು. 55 ಕ್ವಿಂಟಾಲ್ನಷ್ಟು ಪಂಚಕಜ್ಜಾಯ ನೈವೇದ್ಯವಾಗಿದೆ. ತೆಂಗಿನಕಾಯಿ ಸಮರ್ಪಣೆ, ಗಣಹೋಮ ನಡೆದಿದೆ. ಆದಿಪೂಜಿತ ಬಾಲಗಣಪನ ಜನ್ಮದಿನ ಇಂದು ಅತ್ಯಂತ ಶ್ರೇಷ್ಠ ಶುಭಕರವಾದ ದಿನ. ವಿಘ್ನಗಳ ದೂರ ಮಾಡುವ ಶ್ರೀ ಮಹಾಗಣಪತಿಯು ವಿಶ್ವಕ್ಕೆ ಬಂದಂತಹ ವಿಪತ್ತು ಸಂಕಷ್ಟವನ್ನು ದೂರ ಮಾಡಲಿ ಎಂದು ದೇವಾಲಯದ ಭಜಕರು ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿದರು. ಬೆಳಿಗ್ಗೆ ಶ್ರೀ ಕ್ಷೇತ್ರಕ್ಕೆ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿದ ಕಾರಣ 2 ಕಿಲೋಮೀಟರ್ವರೆಗೂ ಜನಸಂದಣಿ ಉಂಟಾಯಿತು. ವರುಣ ಅಬ್ಬರಿಸಿದ್ದರಿಂದ ಕೆಲಕಾಲ ಭಕ್ತಾದಿಗಳು ಮಳೆಯಲ್ಲಿ ನೆನೆಯುವಂತಾಯಿತು. ಸರತಿ ಸಾಲಿನ ಪ್ರಕಾರ ದೇವರ ದರ್ಶನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಪೊಲೀಸರು, ದೇವಾಲಯದ ಸಿಬ್ಬಂದಿಗಳು ಜನದಟ್ಟಣೆ ನಿಭಾಯಿಸುವಲ್ಲಿ ನಿರತರಾಗಿದ್ದರು. ಭಕ್ತರು ಸರದಿ ಸಾಲಿನಲ್ಲಿ ಬಂದು ಹಣ್ಣು ಕಾಯಿ ಸೇವೆ, ಪಂಚಖಾದ್ಯ ಸೇವೆ, ಕುಂಕುಮಾರ್ಚನೆ ಸೇರಿದಂತೆ ವಿವಿಧ ಸೇವೆ ಸಲ್ಲಿಸಿ ಸಂಕಷ್ಟಹರ ಗಣಪನ ದರ್ಶನ ಪಡೆದು ಪುನೀತರಾದರು.
ರೈತರು ತಾವು ಜಮೀನಿನಲ್ಲಿ ಬೆಳೆದಿರುವಂತಹ ತೆಂಗಿನಕಾಯಿ, ಅಡಿಕೆ, ಕಬ್ಬು ಇತ್ಯಾದಿಗಳನ್ನು ತಂದು ಸಮರ್ಪಣೆ ಮಾಡಿ ಕೃತಾರ್ಥರಾದರು. ಇಲ್ಲಿಯ ಪದ್ಧತಿ ಪರಂಪರೆಯಂತೆ ಮಹಾಗಣಪತಿಗೆ ಇಂದು ಪಂಚಕಜ್ಜಾಯದ ಜೊತೆಗೆ 21 ತರಹದ ಲಡ್ಡು ಇತ್ಯಾದಿ ಮೋದಕದೊಟ್ಟಿಗೆ ಸಮರ್ಪಣೆ ಆಗಿದೆ. ಈ ಬಾರಿ ಶನಿವಾರ ಚತುರ್ಥಿ ಬಂದಿದ್ದರಿಂದ ಶನಿ ಕಥೆಯೂ ನಡೆಸಲಾಗಿದೆ. ಗಣಪತಿಗೆ ವಿಶೇಷವಾದಂತಹ ಅಪ್ಪಂ ಅನ್ನುವಂತಹ ಸುಗ್ರೀವ ನೈವೇದ್ಯ ಸಹ ಸಮರ್ಪಣೆಯಾಗಿದೆ. ಗಣಪತಿಗೆ ಉತ್ಸವದ ತ್ರಿಕಾಲ ಬಲಿಪೂಜೆ ಸಮರ್ಪಣೆಯಾಗಿದೆ. ಉತ್ಸವಗಳನ್ನೆಲ್ಲ ನೋಡಿ ಭಾಗವಹಿಸಿದ ಭಕ್ತಾದಿಗಳು ಕೃತಾರ್ಥರಾಗಿದ್ದಾರೆ. ಇನ್ನು ದೇವಾಲಯದಲ್ಲಿ ಗಣೇಶ ಚತುರ್ಥಿ ನಿಮಿತ್ತ ನಡೆದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳ ಕುರಿತು ದೇವಾಲಯದ ಅರ್ಚಕರಾದ ನರಸಿಂಹ ಭಟ್ ಅವರು ನುಡಿಸಿರಿ ವಾಹಿನಿಗೆ ಮಾಹಿತಿ ನೀಡಿ ತ್ರಿಕಾಲ ಮಹಾಪೂಜೆ, ತ್ರಿಕಾಲ ಬಲಿ, ಗಣೇಶನಿಗೆ ಅಷ್ಟದ್ರವ್ಯ ಪೂರ್ವಕವಾದ ಗಣಹೋಮ, ಸತ್ಯನಾರಾಯಣ ಕಥೆ, ಶನಿ ಕಥೆ ನಡೆದಿದೆ ಎಂದು ಸನ್ನಿಧಿಯ ವಿಶೇಷತೆ ಕುರಿತು ವಿವರಿಸಿದರು.
ಬಹಳ ವಿಶೇಷವಾದ ದಿವಸ ಗಣೇಶ ಚತುರ್ಥಿ. ಪ್ರತಿ ಮಾಸದಲ್ಲಿ ಬರತಕ್ಕಂತಹ ಚತುರ್ಥಿಯ ಸಂಬಂಧಪಟ್ಟು ಭಾದ್ರಪದ ಮಾಸದ ಶುಕ್ಲ ಚತುರ್ಥಿ ಬಹಳ ವಿಶೇಷ. ಇವತ್ತು ದಿವಸ ಗಣೇಶನ ಬಹಳ ಪ್ರಸನ್ನನಾಗಿರ್ತಾನೆ. ಇವತ್ತಿನ ದಿವಸ ಭಕ್ತ ಜನರು ಮಣ್ಣಿನ ಮೂರ್ತಿಯನ್ನು ತಂದು ಅವರ ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ದೇವರನ್ನು ವಿಸರ್ಜನೆ ಮಾಡುವಂಥ ಕ್ರಮ ಇದೆ. ಹಾಗೆ ಇಡಗುಂಜಿಯಲ್ಲೂ ಸಹ ಇವತ್ತಿನ ದಿವಸ ತ್ರಿಕಾಲ ಮಹಾಪೂಜೆ, ಅದೇ ರೀತಿಯ ತ್ರಿಕಾಲ ಬಲಿ ಹಾಗೂ ವಿಶೇಷವಾಗಿ ಗಣೇಶನಿಗೆ ಅಷ್ಟದ್ರವ್ಯಪೂರ್ವಕ ಗಣಹೋಮ ಸೇವೆ, ಸತ್ಯಗಣಪತಿ ಸತ್ಯನಾರಾಯಣ ಶನಿವ್ರತ. ಇವತ್ತು ಶನಿವಾರ ಆದ್ದರಿಂದ ವಿಶೇಷವಾಗಿ ಶನಿವ್ರತ ಪೂಜೆಯನ್ನು ಸಹ ಇಟ್ಕೊಂಡಿರ್ತಾರೆ. ಇವತ್ತಿನ ಬೆಳಗ್ಗೆ ಪ್ರಾತಃ ಕಾಲ 4 ಗಂಟೆಗೆ ಗಣೇಶನ ದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇವೆ. ಅದೇ ರೀತಿಯಾಗಿ ಭಾಳಷ್ಟು ಸಹಸ್ರಾರು ಸಹಸ್ರ ಸಂಖ್ಯೆಯ ಜನರು, ಸುತ್ತಮುತ್ತಲಿನ ಕೃಷಿಕರು ಹಾಗೂ ಸದ್ಭಕ್ತರು ಇವತ್ತಿನ ದಿವಸ ಸನ್ನಿಧಾನಕ್ಕೆ ಬಂದು ಅವರಲ್ಲಿ ಬೆಳೆದಂತಹ ಬೆಳೆಗಳನ್ನು, ಅಂದರೆ ಫಲಾವಳಿಗಳನ್ನು ಗಣೇಶನ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡುವಂಥದ್ದು ಭಾಳ ವಿಶೇಷ. ಅದೇ ರೀತಿಯಾಗಿ ಇವತ್ತು ಸಹ ಭಾಳಷ್ಟು ಜನರು ಪ್ರಾತಃ ಕಾಲ ಅಂದರೆ ಬೆಳಗ್ಗೆ 4 ಗಂಟೆಗೆ ಸರದಿ ಸಾಲಲ್ಲಿ ನಿಂತು ಭಾಳ ಗಣೇಶನನ್ನು ಪೂಜೆ ಮಾಡಿ ಸೇವೆಯನ್ನು ಮಾಡಿ ತಮ್ಮ ಇಷ್ಟಾರ್ಥವನ್ನು ಸಿದ್ಧಿ ಮಾಡುವ ಪ್ರಾರ್ಥನೆಯನ್ನು ಸಲ್ಲಿಸಿ ಗಣೇಶನ ಪೂಜೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ವಿಶೇಷ ಅಂದರೆ ಗಣೇಶನಿಗೆ ಎರಡೇ ಕೈ ಇದೆ, ಎಲ್ಲ ಕಡೆ ಗಣೇಶ 4 ಕೈ ಇದೆ. ಗಣೇಶನಿಗೆ ಎರಡೇ ಕೈ ಇರೋದು ಮತ್ತು 2 ದಂತ ಪೂರ್ತಿ ಇದೆ. ದ್ವಿದಂತಂ ದ್ವಿಭುಜಂ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಿಂತಿರೋ ಗಣೇಶ, ಹೊಟ್ಟೆಗೆ ಹಾವು ಇಲ್ಲ, ಮೂಷಿಕ ವಾಹನ ಇಲ್ಲ. ಗಣೇಶನಿಗೆ ಇವತ್ತೇ ವಿಶೇಷವಾಗಿ ಸುಮಾರು 55 ಕ್ವಿಂಟಲ್ಲು ಪಂಚಖಾದ್ಯ ಸಮರ್ಪಣೆ ಆಗಿದೆ. ಅದೇ ರೀತಿಯ ಭಕ್ತರು ತಮ್ಮ ಮನೆಯಿಂದ ತಂದಂತಹ ಕಡಲೆ, ಸಕ್ಕರೆ, ಎಳ್ಳುಗಳನ್ನು ಗಣೇಶನಿಗೆ ಸಮರ್ಪಣೆ ಮಾಡಿ ಇವತ್ತಿನ ದಿವಸ ಇಲ್ಲಿ ಪೂಜೆ ಮಾಡಿ ಅವರ ಮನೆಯಲ್ಲಿ ಗಣೇಶನನ್ನು ತಂದು ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡುವಂಥದ್ದು ಭಾಳ ಪರಂಪರೆಯಿಂದ ಬರ್ತಕ್ಕಂಥದ್ದು. ಅದೇ ರೀತಿಯಾಗಿ ವಿಶೇಷವಾಗಿ ಗಣೇಶನಿಗೆ ಪಂಚಖಾದ್ಯ ಸೇವೆ, ಚಕ್ಕಲಿ, ಮೋದಕ, ಇದೇ ರೀತಿಯಾಗಿ ಗಣೇಶಿಗೆ ಬೇಕಾದಂಥ ವಿವಾದ ವಿವಿಧ ಖಾದ್ಯಗಳನ್ನು ಸಮರ್ಪಣೆ ಮಾಡುವಂಥದ್ದು ಗಣೇಶನಿಗೆ ವಿಶೇಷ. ಹಾಗೆ
ಶ್ರೀ ಸನ್ನಿಧಿಗೆ ಆಗಮಿಸಿದ honnavara ತಾಲೂಕಾಸ್ಪತ್ರೆಯ ಖ್ಯಾತ ವೈದ್ಯರಾದ ಡಾಕ್ಟರ್ ರಮೇಶ್ ಗೌಡ ಮಾತನಾಡಿ, ಇದು ವಿಶ್ವದಲ್ಲೇ ಪ್ರಸಿದ್ಧವಾದ ಕ್ಷೇತ್ರವಾಗಿದೆ. ಬಾಲಗಣಪನ ಮಹಿಮೆ ಅಪಾರವಾಗಿದೆ. ಕ್ಷೇತ್ರದ ಸನಿಹದಲ್ಲೇ ಈಶ್ವರ ಪಾರ್ವತಿಯ ದೇವಸ್ಥಾನವಿದೆ. ಬೇಡಿಕೊಂಡದ್ದನ್ನು ವರವಾಗಿ ನೀಡುವ ಶಕ್ತಿ ಇದೆ. ಎಲ್ಲ ಧರ್ಮದವರು ಶ್ರೀ ಕ್ಷೇತ್ರಕ್ಕೆ ನಡೆಸಿಕೊಳ್ಳುವುದು ಇಲ್ಲಿನ ವಿಶೇಷವಾಗಿದೆ ಎಂದರು.
ಇಡಗುಂಜಿ ಕ್ಷೇತ್ರ ನಮ್ಮ ಕರ್ನಾಟಕದಲ್ಲೇ, ನಮ್ಮ ಭಾರತದಲ್ಲೇ, ವಿಶ್ವದಲ್ಲೇ ಪ್ರಸಿದ್ಧವಾದಂಥ ಕ್ಷೇತ್ರವಾಗಿದೆ. ಇಲ್ಲಿ ಈ ಇಡಗುಂಜಿ ಗಣಪತಿಯನ್ನು ಈ ನಾರದ ಮುನಿಗಳು ಪ್ರತಿಷ್ಠಾಪಿಸಿದಂಥ ಕ್ಷೇತ್ರವಾಗಿರುತ್ತೆ. ಸಾವಿರಾರು ವರ್ಷಗಳ ಹಿಂದೆ ನಾರದ ಮುನಿಗಳು ಗಣಪತಿಗೆ ಪಂಚಗಜ್ಜ ಕೊಡುತ್ತೇನೆ ಅಂತ ಹೇಳಿ, ಇಲ್ಲಿರುವುದು ಬಾಲಗಣಪತಿ, ಪಂಚಗಜ್ಜನ್ನು ಕೊಡುತ್ತೇನೆ ಅಂತ ಹೇಳಿಬಿಟ್ಟು ಗಣಪತಿಯನ್ನು ಇಡಗುಂಜಿ ಕ್ಷೇತ್ರಕ್ಕೆ ಅವನು ಕರೆದುಕೊಂಡು ಬಂದಿರ್ತಾರೆ. ಅವನ ಜೊತೆಗೆ ಶಿವ ಮತ್ತು ಶಿವ ಪಾರ್ವತಿ ಇಬ್ಬರು, ಗಣಪತಿ ಜೊತೆಗೆ ಶಿವ ಪಾರ್ವತಿ ಇಬ್ಬರು ಜೊತೆಗೆ ಬಂದಿರ್ತಾರೆ. ಇಲ್ಲಿ ನಾವು ಗಣಪತಿ ದೇವಸ್ಥಾನದ ಸ್ವಲ್ಪ ದೂರದಲ್ಲೇ ಈಶ್ವರ ದೇವಸ್ಥಾನ ಮತ್ತು ಗೌರಿ ದೇವಸ್ಥಾನ, ಪಾರ್ವತಿ ದೇವಸ್ಥಾನವನ್ನು ನೋಡಬಹುದಾಗಿದೆ. ಈ ನಾರದ ಮುನಿಗಳು ಸಾವಿರಾರು ವರ್ಷಗಳ ಹಿಂದೆ ಗಣಪತಿಯನ್ನು ಈ ಜಾಗದಲ್ಲಿ, ಇದು ಮೊದಲು ಕುಂಜವನ ಅಂತ ಇದು ತುಂಬ ಪ್ರಸಿದ್ಧವಾದದ್ದು, ಅಲ್ಲಿ ಬಂದು ಪ್ರತಿಷ್ಠಾಪನೆಯನ್ನು ಮಾಡಿರ್ತಾರೆ. ಸಾವಿರಾರು ವರ್ಷಗಳ ಹಿಂದೆ ಈ ಗಣಪತಿಯನ್ನು ಪ್ರತಿಷ್ಠಾಪನೆ ಆಗಿರುವಂಥದ್ದು.
ರಾಷ್ಟ್ರಮಟ್ಟದಲ್ಲಿ ಸಾಧನೆಗೈದ ವಿವಿಧ ರಂಗದ ಬಹುತೇಕ ಸಾಧಕರು ಇಡಗುಂಜಿಗೆ ಆಗಮಿಸಿ ಗಣಪನಿಗೆ ಪೂಜೆ ಸಲ್ಲಿಸಿ ಪ್ರಾರ್ಥಿಸುತ್ತಾರೆ. ಹಣ್ಣು, ಕಾಯಿ, ಪಂಚಕಜ್ಜಾಯ, ಮೋದಕ ನಿತ್ಯ ನೈವೇದ್ಯವಾಗುತ್ತದೆ. ಆಗಮಿಸುವ ಭಕ್ತರಿಗೆ ಪ್ರತಿದಿನವೂ ಪ್ರಸಾದ ಭೋಜನ ವ್ಯವಸ್ಥೆ ಇದೆ. ಗಣಹೋಮ, ಸತ್ಯನಾರಾಯಣ ಕತೆ, ಯಜ್ಞಯಾಗಗಳು ನಿರಂತರ ನಡೆಯುತ್ತಿರುತ್ತವೆ. 1500 ವರ್ಷಗಳಿಗೂ ಮಿಗಿಲಾದ ಇತಿಹಾಸವನ್ನು ಹೊಂದಿರುವ ದೇವಾಲಯ ಇದಾಗಿದ್ದು, ದ್ವಿದಂತನಾಗಿರುವ ಇಡಗುಂಜಿ ಗಣಪನ ಸನ್ನಿಧಿಯಲ್ಲಿ ಬೇಡಿಕೊಂಡ ಸಕಲ ಇಷ್ಟಾರ್ಥಗಳು ಈಡೇರುವ ನಂಬಿಕೆ ಭಕ್ತರ ಮನದಲ್ಲಿ ಇಂದಿಗೂ ಭದ್ರವಾಗಿದೆ. ಸಾಮಾನ್ಯರಿಂದ ನಾಡಿನ ಖ್ಯಾತನಾಮರೆಲ್ಲ ಇಡಗುಂಜಿಗೆ ಭೇಟಿ ನೀಡಿ ಶ್ರೀದೇವರ ದರ್ಶನ ಪಡೆದು ಕೃತಾರ್ಥ ಭಾವ ಹೊಂದುವುದನ್ನು ಕಾಣಬಹುದಾಗಿದೆ. ನಂಬಿ ಬಂದ ಭಕ್ತರನ್ನ ಕಾಪಾಡುವಂತಹ ಮಹಿಮಾವಂತ ದ್ವಿದಂತ ಬಾಲಗಣೇಶನ ಮಹಿಮೆ ಅಪಾರವಾಗಿದೆ. ಇದೇ ರೀತಿಯ ಹಲವಾರು ಕಾರಣಕ್ಕೆ ಶ್ರೀ ಕ್ಷೇತ್ರ ಇಡಗುಂಜಿ ಹೆಚ್ಚು ಮಹತ್ವ ಪಡೆದುಕೊಂಡಿದೆ. ಒಟ್ಟಿನಲ್ಲಿ ನಂಬಿದ ಭಕ್ತರ ಇಷ್ಟಾರ್ಥ ಸಿದ್ಧಿಸುವ ಇಡಗುಂಜಿ ಶ್ರೀ ಮಹಾಗಣಪತಿಯ ದರ್ಶನಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತಗಣ ಆಗಮಿಸಿ ಪುನೀತರಾದರು. ನಾಗರಾಜ ನಾಯ್ಕ, Nudisiri news, Honnavara.